M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.
Doctor Kruthika Reddy ಕೊಲೆ ಪ್ರಕರಣ ಬಗೆದಷ್ಟು ಹೊಸ ಹೊಸ ವಿಚಾರಗಳು ಬಯಲಿಗೆ ಬರ್ತಾ ಇದೆ. ಪಾಪಿ ಪತಿಯ ಮತ್ತಷ್ಟು ಕರಾಳ ಮುಖ ಈಗ ಹೊರಬರ್ತಾ ಇದೆ. ವಿಚಾರಣೆಯ ವೇಳೆ ಕೃತಿಕಾ ಪತಿಯ ಅಸಲಿಯತ್ತು ಬಯಲಾಗಿದ್ದು, ಮಹೇಂದ್ರ ರೆಡ್ಡಿ ಯುವತಿಯರೊಂದಿಗೆ ಸಂಪರ್ಕವನ್ನ ಹೊಂದಿದ್ದ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯುವತಿಯೊಬ್ಬಳ ಹಿಂದೆ ಬಿದ್ದಿದ್ದಂತಹ ಮಹೇಂದ್ರ ಮುಂಬೈ ಮೂಲದ ಯುವತಿಯ ಹಿಂದೆ ಬಿದ್ದಿದ್ದ ಅನ್ನೋದು ತನಿಖೆಯ ವೇಳೆ ಗೊತ್ತಾಗ್ತಾ ಇದೆ. ಆ ಯುವತಿಗೆ ಮದುವೆಯಾಗುವುದಾಗಿ ನಂಬಿಸಿದ್ದ, ಯುವತಿಯ ಮನೆಗೆ ಹೋಗಿದ್ದ ಆರೋಪಿ ನಂತರ ಮನೆಗೆ ಬಂದು ತನ್ನ ತಂದೆಯಿಂದ ಕರೆ ಮಾಡಿಸ್ದ. ಅಪಘಾತದಲ್ಲಿ ಸಾವನ್ನಪ್ಪಿದ್ದಾನೆ ಅಂತ ಹೇಳಿ ಸುಳ್ಳು ಹೇಳ್ತಾನೆ. ಮಹೇಂದ್ರ ತಂದೆ ಮಹೇಂದ್ರ ಸಾವನ್ನಪ್ಪಿದ್ದಾನೆ ಅಂತ ಹೇಳಿದ್ದನ್ನ ನಂಬಿ ಯುವತಿ ಸುಮ್ಮನಾಗ್ತಾಳೆ. ಈ ರೀತಿ ಹಲವರಿಗೆ ಮೋಸ ಮಾಡಿರೋದು ಕೂಡ ಒಂದೊಂದಾಗಿ ಬಯಲಿಗೆ ಬರ್ತಾ ಇದೆ. ಕೃತಿಕಾ ರೆಡ್ಡಿಯನ್ನ ಕೊಂದಂತಹ ಈ ಪಾಪಿ ಡಾಕ್ಟರ್ ಮಹೇಂದ್ರನ ಮತ್ತಷ್ಟು ಕಹಾನಿ, ಕರಾಳ ಮುಖ, ಅಸಲಿಯತ್ತು ಬಯಲಾಗ್ತಾ ಇರುವಂಥದ್ದು. ವಿಚಾರಣೆಯ ವೇಳೆ ಹೊಸ ಹೊಸ ವಿಷಯಗಳು ಬಯಲಿಗೆ ಬರ್ತಾ ಇದೆ. ಯುವತಿಯರೊಂದಿಗೆ ಈ ಮಹೇಂದ್ರ ರೆಡ್ಡಿಗೆ ಸಂಪರ್ಕ ಇತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯುವತಿಯೊಬ್ಬಳ ಹಿಂದೆ ಬಿದ್ದಿರ್ತಾನೆ. ನಂತರ ಆಕೆನ ಮದುವೆದಾಗಿ ಏನು ನಂಬಿಸಿರ್ತಾನೆ, ಆಕೆಗೆ ಸುಳ್ಳು ಹೇಳ್ತಾನೆ. ಕೃತಿಕಾ ಕೊಲೆ ನಂತರ ಮತ್ತೆ ಆ ಮುಂಬೈ ಯುವತಿಯ ಸಂಪರ್ಕ. ನನ್ನ ಜಾತಕದಲ್ಲಿ ಒಂದು ಸಮಸ್ಯೆ ಇತ್ತು ಅಂತ ಹೇ ಮತ್ತೊಂದು ಸುಳ್ಳು ಹೇಳ್ತಾನೆ. ನಾನು ಮೊದಲು ನೋಡಿದಂತಹ ಹುಡುಗಿ ನೀನು, ನಿನ್ನ ಮದುವೆಯಾದ್ರೆ ನೀನ್ ಸಾಯ್ತೀಯ ಅಂತ ಜಾತಕದಲ್ಲಿತ್ತು, ಅದಕ್ಕಾಗಿ ನಾನು ಸುಳ್ಳು ಹೇಳಿದ್ದೆ ಅಂತ ಹೇಳಿ ಮಹೇಂದ್ರ ರೆಡ್ಡಿ ಮತ್ತೊಂದು ಹೊಸ ಸುಳ್ಳು ಹೇಳ್ತಾನೆ. ತನ್ನ ಜಾತಕದಲ್ಲಿ ದೋಷ ಇತ್ತು, ನಾನು ಮತ್ತೊಬ್ಬಳನ್ನ ಅದಕ್ಕಾಗಿ ಮದುವೆಯಾಗಿದ್ದೆ, ಆಕೆ ಈಗ ಆರೋಗ್ಯ ಸರಿ ಇಲ್ಲದೆ ಸತ್ತು ಹೋಗಿದ್ದಾಳೆ, ಈಗ ನಾವು ಮದುವೆಯಾಗಬಹುದು ಅಂತ ಹೇಳಿ ಮಹೇಂದ್ರ ಸುಳ್ಳು ಹೇಳ್ತಾನೆ. ಸೆಪ್ಟೆಂಬರ್ನಲ್ಲಿ ಕರೆ ಮಾಡಿ ಮಾತನಾಡಿದ್ದ ಈ ಮಹೇಂದ್ರ ರೆಡ್ಡಿ ಕೃತಿಕಾಳನ್ನ ಕೊಂದ ಮೇಲೆ ಆಕೆಯ ಸಾವಿನ ಬಳಿಕ ಅದೇ ಮುಂಬೈ ಯುವತಿಯೊಂದಿಗೆ ಮತ್ತೆ ಫೋನ್ ಕರೆ ಮಾಡಿ ಸಂಪರ್ಕಿಸ್ತಾನೆ. ಮುಂಚೆ ತಾನು ಸತ್ತು ಹೋಗಿದ್ದಾಗಿ ತನ್ನ ತಂದೆಯಿಂದ ಕರೆ ಮಾಡಿಸಿ ಸುಳ್ಳು ಹೇಳಿರ್ತಾನೆ. ಈಗ ಇಲ್ಲ, ನಾನು ಬದುಕಿದ್ದೀನಿ, ನನ್ನ ಮೊದಲ ಮದುವೆ ಏನಿದೆ, ನಾನು ಮೊದಲ ಮದುವೆಯಾದಾಗ ಮೊದಲ ಹೆಂಡತಿ ಮೃತಪಡ್ತಾಳೆ ಅಂತ ಹೇಳಿ ಜಾತಕದಲ್ಲಿತ್ತು, ಹಾಗಾಗಿ ನಿನಗೆ ಸುಳ್ಳು ಹೇಳಿದ್ದೆ. ಆದರೆ ನನ್ನ ಮೊದಲನೇ ಹೆಂಡತಿ ಆಕೆ ಅನಾರೋಗ್ಯದಿಂದ ಇದ್ಲು, ಹಾಗಾಗಿ ಆಕೆ ಸಾವನ್ನಪ್ಪಿದ್ದಾಳೆ, ಈಗ ನಾವು ಮದುವೆಯಾಗ್ಬೋದು ಅಂತ ಹೇಳಿ ಫೋನ್ ಕರೆ ಮಾಡಿ ಮಾತನಾಡಿದ. ಈ ರೀತಿ ಹಲವು ಯುವತಿಯರೊಂದಿಗೆ ಆತ ಸಂಪರ್ಕ ಹೊಂದಿದ್ದು, ಸುಳ್ಳಿನ ಕತೆ ಹೆಣೆದಿದ್ದು, ಇದೆಲ್ಲವೂ ಕೂಡ ಈಗ ವಿಚಾರಣೆ ವೇಳೆ ಬಯಲಿಗೆ ಬರ್ತಾ ಇದೆ. ಆರೋಪಿ ಮಹೇಂದ್ರ ರೆಡ್ಡಿ ಚಾಟಿಂಗ್ ರಹಸ್ಯ ಕೂಡ ಬಯಲಾಗ್ತಾ ಇದೆ. ಮಹೇಂದ್ರ ರೆಡ್ಡಿಯ ಮೊಬೈಲ್, ಲ್ಯಾಪ್ಟಾಪ್ ಪರಿಶೀಲನೆ ಮಾಡಿದ್ರೆ ಎಫ್ ಎಸ್ ಎಲ್ನಲ್ಲಿ ಆತ ಚಾಟಿಂಗ್ ಮಾಡಿರೋದು ಬಯಲಾಗಿದೆ. ಆಪ್ತ ಸ್ನೇಹಿತೆ ಜೊತೆಗೆ ಚಾಟಿಂಗ್ ಮಾಡಿದ್ದ.
ಆದ್ರೆ ಮಹೇಂದ್ರ ರೆಡ್ಡಿ ವಾಟ್ಸಪ್ ಬ್ಲಾಕ್ ಮಾಡಿದ್ಲು ಆ ಸ್ನೇಹಿತೆ. ಪದೇ ಪದೇ ಆತ ಚಾಟಿಂಗ್ ಮಾಡ್ತಾ ಇದ್ದದ್ದಕ್ಕೆ ಬೇಸರಗೊಂಡು ಬ್ಲಾಕ್ ಮಾಡಿರ್ತಾಳೆ. ಬ್ಲಾಕ್ ಮಾಡಿದ್ರೂ ಕೂಡ ಆತ ಸಂಪರ್ಕಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದ. ಈ ರೀತಿ ಹಲವು ಯುವತಿಯರಿಗೆ ಕಿರುಕುಳ ಕೊಟ್ಟದ್ದು, ಆಕೆ ಅವರ ಸಂಪರ್ಕದಲ್ಲಿದ್ದದ್ದು, ಇದೆಲ್ಲವೂ ಕೂಡ ಈಗ ಬಯಲಿಗೆ ಬರ್ತಾ ಇದೆ. ಮುಂಬೈ ಯುವತಿಯ ಕಥೆಯಾಯಿತು. ಇನ್ನು ತನ್ನ ಆಪ್ತ ಗೆಳತಿಯೊಂದಿಗೆ ಈತ ಚಾಟಿಂಗ್ಗೆ ಮುಂದಾಗ್ತಾನೆ. ಆದರೆ ಆಕೆ ವಾಟ್ಸಪ್ಪನ್ನು ಬ್ಲಾಕ್ ಮಾಡಿರ್ತಾರೆ. ಬ್ಲಾಕ್ ಮಾಡಿದ್ರೂ ಫೋನ್ ಪೇನಲ್ಲಿ ಮಹೇಂದ್ರ ಚಾಟಿಂಗ್ ಮಾಡೋದು, ವೈಯಕ್ತಿಕ ವಿಚಾರಗಳ ಬಗ್ಗೆನೇ ಚಾಟಿಂಗ್ ಮಾಡಿರೋದು ಬೆಳಕಿಗೆ ಬರ್ತಾ ಇದೆ. ಆದರೆ ಫೋನ್ ಪೇನಲ್ಲಿ ಚಾಟ್ ಮಾಡಿದ್ರೆ ಅದನ್ನು ಡಿಲೀಟ್ ಮಾಡೋದಕ್ಕೆ ಆಗಲ್ಲ. ಹೀಗಾಗಿ ಅದೆಲ್ಲವೂ ಕೂಡ ರಿಟ್ರೀವ್ ಆಗಿದೆ. ಪೂರ್ಣ ಚಾಟಿಂಗ್ ಹಿಸ್ಟ್ರಿಯನ್ನ ಖಾಕಿ ಪಡೆ ರಿಟ್ರೀವ್ ಮಾಡಿದೆ. ಈಗಾಗಲೇ ಆ ಯುವತಿಯನ್ನು ಕೂಡ ಕರೆಸಿ ವಿಚಾರಣೆಯನ್ನು ನಡೆಸಿದ್ದಾರೆ ಪೊಲೀಸರು. ಈ ಮೂಲಕ ಈತನ ಕರ್ಮಕಾಂಡಗಳು ಬಯಲಿಗೆ ಬರ್ತಾ ಇದೆ. I killed my wife ಅಂತಲೂ ಕೂಡ ಸ್ನೇಹಿತೆಗೆ ಮಹೇಂದ್ರ ಮೆಸೇಜ್ ಮಾಡಿದ್ದಾನೆ. ಫೋನ್ ಪೇನಲ್ಲಿ ಮೆಸೇಜ್ ಮಾಡಿದ್ದಾನೆ Mahendra. I killed my wife because of you, ನಿನಗಾಗಿ ನಾನು ನನ್ನ ಹೆಂಡತಿಯನ್ನ ಕೊಂದಿದ್ದೀನಿ ಅಂತ ಮೆಸೇಜ್ ಹಾಕಿರೋದು. ಆದರೆ ಈ ಮೆಸೇಜ್ ಡಿಲೀಟ್ ಮಾಡೋದಕ್ಕೆ ಅಂತ ತುಂಬಾ ಪ್ರಯತ್ನ ಪಟ್ಟಿದ್ದಾನೆ ಆರೋಪಿ. ಫೋನ್ ಪೇಲೆಲ್ಲ ಮೆಸೇಜ್ ಮಾಡಿದ್ರೆ ಡಿಲೀಟ್ ಮಾಡೋದಕ್ಕೆ ಆಗಲ್ಲ, ಹೀಗಾಗಿ ಲಾಕ್ ಆಗಿದ್ದಾನೆ. ಅದನ್ನ ರಿಟ್ರೀವ್ ಮಾಡಿದ್ದಾರೆ ಪೊಲೀಸರು. ಆ ಸ್ನೇಹಿತೆಯನ್ನು ಕೂಡ ಕರೆಸಿ ವಿಚಾರಣೆಯನ್ನು ನಡೆಸಿದ್ದಾರೆ. ಈ ರೀತಿ ತನ್ನ ಪತ್ನಿಯನ್ನೇ ಕೊಂದಂತಹ ಈ ಪಾಪಿ ಪತಿಯ ಕರಾಳ ಮುಖ ಒಂದೊಂದೇ ಕತೆ ಬಯಲಿಗೆ ಬರ್ತಾ ಇದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಕಾಸ್, ಈಗ ಸಂಪರ್ಕದಲ್ಲಿದ್ದಾರೆ. ವಿಕಾಸ್, ಕೃತಿಕಾ ರೆಡ್ಡಿಯನ್ನ ಕೊಂದಂತಹ ಈ ಪಾಪಿ ಪತಿ ಮಹೇಂದ್ರನ ಒಂದೊಂದು ಕತೆ ಕೂಡ ಆತನ ಕರಾಳತೆಯನ್ನ ಬಯಲಿಗೆಳಿತಾ ಇರುವಂತದ್ದು. ಅಂದ್ರೆ ಈತ ಹಲವು ಯುವತಿಯರೊಂದಿಗೆ ಸಂಪರ್ಕ ಹೊಂದಿದ್ದ ಅನ್ನೋದು ಬಯಲಿಗೆ ಬರ್ತಾ ಇದೆಯಾ ಅಂತ.
ಎಸ್ ಪ್ರತಿಮೆಯನ್ನು Dr Kruthika Reddy ಕೊಲೆ ಪ್ರಕರಣದಲ್ಲಿ ಮಹೇಂದ್ರ ರೆಡ್ಡಿಯ ಫೋನ್ ಮತ್ತು ಲ್ಯಾಪ್ಟಾಪ್ಗಳನ್ನು ವಶಕ್ಕೆ ಪಡೆದುಕೊಂಡು ಅದರ ಪರಿಶೀಲನೆ ನಡೆಸಿದ ಸಂದರ್ಭದಲ್ಲಿ ಈತನ ಒಂದು ವಿಕೃತ ಮನಸ್ಥಿತಿ ಮತ್ತು ಕರಾಳ ನಿಜಗಳು ಈಗ ಹೊರಗಡೆ ಬಂದಿರುವಂತದ್ದು. ಆತ ಎಷ್ಟು ಕ್ರಿಮಿನಲ್ ಆಗಿ ಮತ್ತು ಸಿನಿಮೀಯ ರೀತಿಯಲ್ಲಿ ಪ್ಲಾನ್ ಮಾಡಿಕೊಂಡು ಕೃತಿಕಾಳನ್ನ ಕೊಲೆ ಮಾಡಿದ್ದ ಅಂತ ಹೇಳಿದ್ರೆ, ಈ ಒಬ್ಬ ಅಂದ್ರೆ ಬೆಂಗಳೂರಿನಲ್ಲಿದ್ದಂತಹ ಒಬ್ಬ ಸ್ನೇಹಿತೆಗೆ ಮಾಡಿದ್ದಂತಹ I killed my wife because of you ಅಂತಕ್ಕಂಥ ಒಂದು ಮೆಸೇಜ್ ಏನಿದೆ, ಆ ಒಂದು ಮೆಸೇಜ್ ಇಲ್ಲ ಅಂತ ಹೇಳಿದ್ರೆ ಕೃತಿಕಾ ರೆಡ್ಡಿ ಅನಾರೋಗ್ಯದಿಂದ ನಾನು ತಾನಾಗೆ ಇಂಜೆಕ್ಷನ್ ಕೊಡುವಂದಾಗ ನಾನು ಅನಸ್ತೇಶ ಕೊಟ್ಟು ಸಾಯಿಸಿದ್ದೆ ಅನ್ನೋದನ್ನ ಹೇಳಿ ಆದ್ರೆ ಆ ಕೇಸಿಂದ ಹೊರಗಡೆ ಬರಬೇಕು ಅಂತಕ್ಕಂಥ ಒಂದು ಪ್ಲಾನಿಂಗ್ ಅನ್ನು ಕೂಡ ಆತ ಮಾಡ್ಕೊಂಡಿದ್ದ. ಇದಲ್ಲದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮುಂಬೈ ಮೂಲದ ಯುವತಿಯೊಂದಿಗೂ ಕೂಡ ಒಂದು ಗೆಳೆತನವನ್ನ ಬೆಳೆಸಿ ಮತ್ತು ನಂತರದಲ್ಲಿ ಮದುವೆ ಆಗೋದಾಗಿ ಆಕೆಯ ಮನೆಗೆ ಹೋಗಿ ಯುವತಿಯನ್ನು ನೋಡಿಕೊಂಡು ಮನೆಗೆ ಬಂದ ನಂತರದಲ್ಲಿ ಅಪಘಾತವಾಗಿ ಆತ ಸಾವನ್ನಪ್ಪಿದ್ದಾನೆ ಅನ್ನುವಂತಹ ಮಾತನ್ನ ತಂದೆಯಿಂದ ಆತ ಹೇಳಿಸಿದ್ದ. ಮತ್ತು ಎರಡು ವರ್ಷಗಳ ಕಾಲ ಸುಮ್ಮನಿದ್ದ, ಆಕೆಯ ಯಾವುದೇ ಸಹವಾಸಕ್ಕೂ ಹೋಗಿರಲಿಲ್ಲ. ಆಕೆ ಕೂಡ ಈತ ಸತ್ತೋಗಿದ್ದನ್ನೆಲ್ಲ ಬಿಡು ಅಂತೇಳಿ ಆಕೆ ಕೂಡ ಸುಮ್ಮನಾಗಿರ್ತಾಳೆ. ಆದ್ರೆ ಇತ್ತೀಚೆಗೆ ಕೃತಿಕಾ ರೆಡ್ಡಿ ಕೊಲೆ ನಂತರ ನಂತರದಲ್ಲಿ ಅಂದ್ರೆ ಕಳೆದ ಸೆಪ್ಟೆಂಬರ್ ನಲ್ಲಿ ಆತ ಕರೆ ಮಾಡಿಬಿಟ್ಟು ನನ್ನ ಜಾತಕದಲ್ಲಿ ದೋಷ ಇತ್ತು, ನಿನ್ನನ್ನ ಮದುವೆ ಆಗಿದ್ರೆ ನೀನು ಸಾಯೋದಾಗಿ ಹೇಳಿದ್ರು. ಸೊ ಆ ಭಯದಲ್ಲಿ ನಾನು ಈ ರೀತಿಯಾಗಿ ಸುಳ್ಳನ್ನ ಹೇಳಿದ್ದೆ. ಈಗ ನನ್ನ ವೈಫ್ ಈಗ ಹೆಂಡತಿ ಸತ್ತಿದ್ದಾಳೆ, ನಾನು ನೀನು ಈಗ ಮದುವೆ ಆಗಬಹುದು, ನನ್ನನ್ನ ಮತ್ತೆ ಮದುವೆ ಮಾಡಿಕೋ ಅಂತ ಹೇಳಿ ಆತ ಮತ್ತೆ ಪುಸಲಾಯಿಸಿದ್ದ. ಅದಲ್ಲದೆ ಸುಮಾರು ಹತ್ತಕ್ಕೂ ಹೆಚ್ಚು ಯುವತಿಯರ ಜೊತೆ ಆತ ಚಾಟಿಂಗ್ ಮಾಡಿರೋದು ಕೂಡ ಈಗ ಪರಿಶೀಲನೆಯಲ್ಲಿ ಗೊತ್ತಾಗಿರೋದು. ಒಂದ್ ರೀತಿಯಲ್ಲಿ ಸೈಕೋ ಮೈಂಡೆಡ್ ನಲ್ಲಿ ಆತ ಆ ರೀತಿಯಾಗಿ ಆತ ವರ್ತಿಸ್ತಿದ್ದ ಅನ್ನುವಂಥದ್ದು ಕೂಡ ಒಂದು ಪರಿಶೀಲನೆ ವೇಳೆಯಲ್ಲಿ ಈಗ ಗೊತ್ತಾಗ್ತಿರುವಂತದ್ದು. ಪ್ರತಿಮಾ.
Thank you Vikas ತಮ್ಮ ಮಾಹಿತಿಗೆ.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala life ಅಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S M D H M D H.